ಏನಂತ ಹೇಳಿದ್ರೆ, ನಾನು ಲಾಸ್ಟ್ ಟೈಮ್ ನಿಮ್ಮನ್ನ ಮಾತಾಡ್ಸೋಗ್ಲೂ ಕೂಡ ಒಂದು ಪ್ರಶ್ನೆ ಕೇಳ್ದೆ. ಆ ಪ್ರಶ್ನೆಗೆ ನನಗೂ ಕೂಡ ಜನ ಬೇಕಾಬಿಟ್ಟಿ ಹೋಗಿದ್ರು, ಇವು ಇದೆಲ್ಲ ಬೇಕಿತ್ತ ಅಂತ ಹೇಳಿ. ಬಟ್ ನಾನು ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ಏನೇನೋ ಕೆಲವು ಯೂಟ್ಯೂಬ್ಗಳು ಫೇಕ್ ಯೂಟ್ಯೂಬ್ಗಳು ಇದಾವೆ, ವ್ಯೂಸ್ಗೋಸ್ಕರ ಸಬ್ಸ್ಕ್ರೈಬ್ಗೋಸ್ಕರ ಏನೇನೋ ಮಾಡ್ತಿರ್ತಾರೆ. ನಿಮ್ಮ ಗಮನಕ್ಕೂ ಬಂದಿರುತ್ತೆ ಲಿಂಕ್ಗಳೆಲ್ಲ, ಕೆಲವು ನೋಡಿರ್ಬೋದು ಅನ್ಸುತ್ತೆ. ಇದ್ರ ಸುಳ್ಳು ಸುಳ್ಳು ಏನೇನೇನೋ ಮಾಡೋರ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ಯಾರಿಗೂ ಏನೂ ಹೇಳೋಕ್ಕಾಗಲ್ಲ. ಎಲ್ರಿಗೂ ಕೂಡ ಅವ್ರವ್ರ ಕೆಲಸ ಅವ್ರಿಗೆ ಮುಖ್ಯ ಆಗುತ್ತೆ. ಇಂಟರ್ನೆಟ್ ಅನ್ನೋದು ಎಲ್ಲರೂ ಸ್ವತ್ತಾಗಿದೆ ಇವಾಗ. ಅಂದರೆ ಮುಖನೇ ತೆಗೆದು ಇನ್ನೊಬ್ಬರು ಮುಖ ಮಾಡಿ ಇನ್ನೊಂದು ನಿಜವನ್ನು ಸೃಷ್ಟಿ ಮಾಡುವಂಥ ಕಾಲದಲ್ಲಿ ನನಗೆ ಗೊತ್ತಿರೋ ಸತ್ಯ, ನನಗೆ ಗೊತ್ತಿರೋ ನನ್ನ ಜೀವನ, ಅದು ನನ್ನ ಭಾವನೆ, ಅದು ನನ್ನ ಬದುಕು, ಅದು ನಂದು ಅಂತ ಅಂದ್ಕೊಂಡು ಮಾತ್ರ ನಾನು ಇರ್ಬೋದೇ ಹೊರತು ಅವ್ರಿಗೆಲ್ಲ ಬುದ್ಧಿ ಹೇಳಕ್ಕೆ ನಾನು ಯಾರು? ಅಥವಾ ಈಗ ನೀವು ಇಷ್ಟು ಕಾಳಜಿಯಿಂದ ಕೇಳ್ತೀರಿ,
ಕಾಳಜಿಯಿಂದ ನಾವು ಹಾಕೊಂಡ್ರು ನಮಗೂ ಬೇಕಾಬಿಟ್ಟಿ ಏನೆಲ್ಲ ಮಾತಾಡ್ತಾರೆ.
ಏನೂ ಮಾಡೋಕ್ಕಾಗಲ್ಲಮ್ಮ, ಅದು ಏನೂ ಮಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ? ಏನಕ್ಕಂದರೆ ಒಬ್ಬರು ಅದನ್ನು ಅನುಭವಿಸ್ತಾ ಇರ್ಬೇಕಾರೆ, ಆ ನೋವಲ್ಲಿ ಇರ್ಬೇಕಾದ್ರೆ ಅದನ್ನು ಕೆದಕಬಾರ್ದು. ಯಾಕಂದರೆ ಇವಾಗ ಆಗಲೇ ನೋವಲ್ಲಿರ್ತೀವಿ, ಅದರಿಂದ ನಾವು ಮುಂದಕ್ಕೆ ಹೋಗಬೇಕು, ನಾವು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು ಅನ್ನೋ ಉದ್ದೇಶ ನಮಗಿರುತ್ತೆ, ನಿಮಗೂ ಇರುತ್ತೆ.
ಹೌದೌದು.
ಅದನ್ನು ಬೇರೆ ಇನ್ನೆಲ್ಲೋ ಕೆಲವು ಕಡೆ ಅವ್ರ ಸ್ವಾರ್ಥಕ್ಕೆ ಬೇರೆ ಇನ್ಯಾವುದೋ ಒಂದು ಕಾರಣಕ್ಕೆ ಬಳಸ್ಕೋತಾರೆ. ಅವ್ರಿಗೆ ನಾನು ಏನು ಅಂತ ಹೇಳಿ, ನಾನು ಅವ್ರಿಗೆ ನಿಮಗೆ ಒಳ್ಳೇದಾಗಲಿ, ಈ ಥರ ದುರ್ಬಳಕೆ ಮಾಡ್ಕೋಬೇಡಿ, ಈ ಪ್ಲ್ಯಾಟ್ಫಾರ್ಮ್ ಏನಿದೆ ಅದನ್ನು ದುರ್ಬಳಕೆ ಮಾಡ್ಕೋಬೇಡಿ. ನಿಮ್ಮಲ್ಲಿ ನಾನು ಒಬ್ಬ, ನನಗೆ ಚೆನ್ನಾಗಿ ಗೊತ್ತು ನನ್ನ ಬಗ್ಗೆ <clears throat> ಅಷ್ಟೇ ಕಾಳಜಿ ಅಷ್ಟೇ ಪ್ರೀತಿ ಎಲ್ರಿಗೂ ಇದೆ. ಆದರೆ ಜೀವನದಲ್ಲಿ ಕೆಲವು ಅನುಭವಗಳಾದಾಗ, ಕೆಲವು ಘಟನೆಗಳಾದಾಗ ಅದನ್ನು ವೈಯಕ್ತಿಕ ಮಟ್ಟದಲ್ಲಿ ಬಿಟ್ಬಿಡ್ಬೇಕಂತೆ. ನಾನು ಕೇಳ್ಕೊತಾ ಇದ್ದೀನಿ ಅಷ್ಟೇ. ಇವತ್ತಿಗೂ ಕೂಡ ಪ್ರತಿಯೊಬ್ಬರು ಕೂಡ ಪ್ರತಿ ಸಲ ನಾನು ಫೋಟೋ ಹಾಕಿದಾಗ, ಯಾವುದೇ ಪೋಸ್ಟ್ ಹಾಕಿದಾಗ ನನ್ನ ಬಗ್ಗೆ ಅವ್ರಿಗೊಂದು ವಿಶೇಷವಾದ ಕಾಳಜಿ ಇದೆ, ನನ್ನ ಕುಟುಂಬದ ಬಗ್ಗೆ ಇದೆ, ನನ್ನ ಮಗನ ಬಗ್ಗೆ ಇದೆ. ಸ್ಪಂದನನ ಸ್ಮರಿಸ್ಕೊಳ್ದೇನೆ ನಾವು ಯಾವ ಕೆಲಸ ಮಾಡೋದಿಲ್ಲ. ನನ್ನ ಜೀವನ ನಡೀತಾ ಇದೆ, ನನ್ನ ಜೊತೆಲೇ ಇದ್ದಾಳೆ, ನೀವೆಲ್ಲರೂ ನನ್ನ ಜೊತೆ ಇದ್ದೀರಿ. ಹೊಸ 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 ನಾಳೆಗಳನ್ನು, ಹೊಸ ಹೊಸ ಏನೋ ಅವಕಾಶಗಳನ್ನು, ಹೊಸ ಹೊಸ ಎನರ್ಜಿನ, ಹೊಸ ಹೊಸ ಶಕ್ತಿಗಳನ್ನು ನನಗೆ ಜೀವನ ನೀಡ್ತಾ ಇದೆ. ಸೊ ಆ ಶಕ್ತಿನ ತೊಗೊಂಡು ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.